ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೇನೆ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ, ಸ್ವಲ್ಪ ಜಲ್ದಿ ಅಂದ್ರೂ ಮಧ್ಯಾಹ್ನದಾಗ ಒಂದು ಸ್ವಲ್ಪ 12:30 1 ಗಂಟೆ ಸುಮಾರು ನಾನು ಬ್ಲಾಗನ್ನು ಶುರು ಮಾಡೇನಿ ರೀ. ಯಾಕಂದ್ರೆ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕೆಲಸ ಇದ್ದರು ಅದು ಇದು ಮಾಡ್ಕೊಂತ ಕುಂತ್ಕೊಂಡೇರಪ್ಪ, ಅದು ವೀಡಿಯೋ ಮಾಡೋಕ್ಕನ ಆಗಲಿಲ್ಲ ರೀ ನಂಗೆ. ಅದಕ್ಕೆ ಲೇಟಾಗಿ ನಾನು ವೀಡಿಯೋನ ಶುರು ಮಾಡೇನಿ ರೀ. ಅದು ಒಂದು ಸ್ವಲ್ಪ ಅರ್ವಿ ಹೊಲೆವಿದ್ರೆ ಅದು ಹೊಲ್ಕೊತ ವೀಡಿಯೋ ಮಾಡಿದ್ದೀರಿ. ಸೊ ಫ್ರೆಂಡ್ಸ್, ಇವತ್ತು ನೋಡಿರಿ, ಇನ್ನೊಂದು ಒಂದು ಟಾಪಿಕ್ ಜೊತೆ ನಾನು ಇವತ್ತು ಮಾತಾಡ್ಬೇಕಂತ ಮಾಡೇನಿ ರೀ. ಯಾಕಂದ್ರೆ ನಿನ್ನೆನೇ ಹೇಳಬೇಕಂತ ಅಂದ್ಕೊಂಡೆ ರೀ, ಬಟ್ ಹೇಳೋಕ್ಕಾಗಲಿಲ್ಲ ರೀ. ವೀಡಿಯೋ ಮತ್ತು ಲೆಂತ್ ಆದ್ರೆ ನೋಡೋಂಗಿಲ್ಲ ಯಾರು ಅಂತಂದ್ರೆ ಸುಮ್ಮನೆ ಇತ್ತೀಚೆಗಂತೂ ನಂಗೆ ಯಾರು ಸಪೋರ್ಟ್ ಮಾಡ್ತಾನೂ ಇಲ್ಲ, ಏನಿಲ್ಲ ರೀ ಫ್ರೆಂಡ್ಸ. ಜಾಸ್ತಿ ವ್ಯೂಸೂ ಬರ್ತಾಯಿಲ್ಲ, ಸ್ವಲ್ಪ ಬೇಜಾರು ಅನ್ನಿಸ್ತೈತೆ ರೀ. ಸೊ ಅದ್ರ ಸಂಬಂಧ ನಿನ್ನೆ ಹೇಳೋಕ್ಕಾಗಲಿಲ್ಲ ರೀ. ಏನಪ್ಪ ಅಂದ್ರೆ ಆ ಟಾಪಿಕ್, ಮೊನ್ನೆ ನನಗೆ ಯೂಟ್ಯೂಬಲ್ಲಿ ಪರಿಚಯ ಆದ ಮನೋಜ್ ಅಣ್ಣಂದು ಮದುವೆ ಐತ್ರಿ ಫ್ರೆಂಡ್ಸ. ಮದ್ವೆಗೆ ಕರ್ದಿದ್ರು ರೀ, ಭಾಳ ಇದ್ರಲಿಂತ್ರ ಕರ್ದಿದ್ರು ರೀ ಅವರು. ಸೊ ಒಂದು ತಿಂಗಳದ ಮುಂಚೆನೇ ನನಗೆ ಅಡ್ವಾನ್ಸಾಗಿ ಹೇಳಿದ್ರು ರೀ ಅವರು. ಬಟ್ ನಂಗೆ ಹೋಗೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ನಮ್ಮ ಸುಮ್ಮಗ ಕಾಲಿನ ಪೆಟ್ಟಾಗಿದ್ದಕ್ಕೆ ಈ ಗಾಡಿ ಬಿದ್ದು ಆಕೆ ಕಾಲು ಭಾಳ ಸಮಸ್ಯೆ ಆಗಿತ್ತಲ್ಲ ರೀ. ಅದ್ರ ಸಂಬಂಧ ನನಗೆ ಹೋಗಾಕನ ಆಗಲಿಲ್ಲ, ಏನಿಲ್ಲರಿಪ್ಪ. ಭಾಳ ಬೇಜಾರು ಮಾಡ್ಕೊಂಡಾರೆ ರೀ, ನಮ್ಮ ಮೇಲೆ ಸಿಟ್ಟೂ ಆಗಿದ್ದಾರೆ ರೀ ಅವರು. ಬಟ್ ನನಗೂ ವಾಪಸ್ ಅವ್ರ ಜೊತೆ ಮಾತಾಡೋಕ್ಕೂ ಒಂಥರ ಮಾರಿ ಇಲ್ದಂಗೆ ಆಗ್ಬಿಟ್ಟೈತೆ ರೀ. ಯಾಕಂದ್ರೆ ನಾನು ಅಣ್ಣ ತಮ್ಮ ಅಂತನ ಇಷ್ಟು ದಿನ ನಾನು ಅವ್ರಿಗೆ ಒಂಥರ ತಮಾಷೆ ಮಾಡ್ಕೊತ ಹಂಗೆ ಹಿಂಗೆ ಅಂತಂದು ಮಾತಾಡ್ಕೊತ ಇದ್ವಿ ರೀ. ಬಟ್ ಸಡನ್ನಾಗಿ ನನಗೂ ಮದ್ವೆಗೆ ಹೋಗೋಕ್ಕಾಗಲಿಲ್ಲ. ಅಷ್ಟು ಪರಿಯಿಂದ ಅವರು ಎಷ್ಟು ರಿಸ್ಕ್ ತೊಗೊಂಡು ಕರೆದ್ರು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ ಅನ್ನೋದು ಭಾಳ ಬೇಜಾರಾತು ರೀ. ಸಾರಿ ಮನೋಜಣ್ಣ, ನನಗೆ ನಾ ಎಷ್ಟು ಸಾರಿ ಕೇಳಿದರೂ ನೀವು ಕ್ಷಮಿಸೋದಿಲ್ಲ ಅನ್ನೋದು ನಂಗೆ ಗೊತ್ತು. ಯಾಕಂದರೆ ನೀವು ಅತ್ತಿ ಅತ್ತಿ ಅಂತಂದು ನಂಗೆ ಭಾಳ ಕಾಡಿಸ್ತಿದ್ರಿ. ಇಷ್ಟು ದಿನ ನಾವು ಯೂಟ್ಯೂಬಲ್ಲಿ ಪರಿಚಯ ಆದವರು, ಬಟ್ ನನಗೂ ಒಂದು ಅಣ್ಣ ಸಿಕ್ಕಂಗಾಗಿತ್ತು, ಭಾಳ ಖುಷಿಯಿಂದ ಇದ್ದೆ ರೀ ನಾನು. ಸೊ ನಂಗೆ ನಮ್ಮ ಅಣ್ಣನ ಮದುವೆಗೆ ಹೋಗೋಕ್ಕಾಗಲಿಲ್ಲ ಅನ್ನೋದು ಭಾಳ ಬೇಜಾರು ಆತು ರೀ. ಏನು ಮಾಡಬೇಕು, ನಮ್ಗೆ ವಿಧಿ ಆಟ ರೀ.
ಭಾಳ ಕೆಟ್ಟ ಟೈಮ್ ಬರಾಕತ್ತೈತಿ. ಇಂದು ಒಂದ್ರ ಹಿಂದೆ ಒಂದ್ರ ಹಿಂದೆ ಮ್ಯಾಲಿನ ಮೇಲೆ ಪೆಟ್ಟು ಬೀಳಾಕತ್ತಾವೆ ರೀ ನಮಗೂ. ಏನು ಮನ್ಯಾಗ ಒಂಥರ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನನಗೆ ಈ ಟೆನ್ಷನ್ದಾಗ ಮತ್ತು ಹೋಗ್ಬೇಕಂತಂದು ನಾನು ಎಷ್ಟೋ ಪ್ರಯತ್ನ ಪಟ್ಟೆ ರೀ. ಯಾಕಂದ್ರೆ ಹುಡುಗರ್ಗಾರ ಮನ್ಯಾಗಿಟ್ಟು ನಾನು ಮತ್ತು ರೇಷ್ಮಾ ಅಕ್ಕಾರ ಹೋಗ್ಬೇಕಂತಂದು ಭಾಳ ಇದು ಮಾಡ್ಕೊಂಡಿದ್ದೀವಿ ರೀ. ಹೋಗೋಕ್ಕಾಗಲಿಲ್ಲ ರೀ. ಒನ್ಸ್ ಅಗೇನ್ ಮನೋಜಣ್ಣ, I am sorry. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಏನಾದರೂ ಫಂಕ್ಷನ್ ಇದ್ದರೆ ಖಂಡಿತವಾಗ್ಲೂ ತಪ್ಪಿಸೋದಿಲ್ಲ, ಬರ್ತೀವಿ. ಸಾರಿ ಅಣ್ಣ. ಆಮ್ಯಾಗ ಇನ್ನೊಂದು ಮದುವೆ ಐತ್ರಿ, ಅದು ನಿನ್ನೆ ಐತ್ರಿ ಮದುವೆ. ನಿನ್ನೆ ಮದ್ವೆಗೂ ಹೋಗೋಕ್ಕೂ ಆಗಲಿಲ್ಲ ರೀ. ಅವರು ಎಷ್ಟು ಸಿಟ್ಟು ಮಾಡ್ಕೊಂಡ್ರೆ ಏನೋ ನನಗಂತೂ ಗೊತ್ತಿಲ್ಲರಿಪ್ಪ. ಅದು ರಿಲೇಷನ್ದಾಗ ಐತ್ರಿ ಮದ್ವೆ, ಬಟ್ ಅದಕ್ಕೂ ಹೋಗೋಕ್ಕೂ ಆಗಲಿಲ್ಲ ರೀ. ಅವು ನಾವು ಏನು ಹೋಗ್ಬೇಕಂತಂದು ಭಾಳ ಆಸೆ ಮಾಡ್ಕೊತೀವಿ, ಅದನ್ನು ಹೋಗೋಕ್ಕೂ ಆಗಂಗಿಲ್ಲ ರೀ. ಯಾಕಂದ್ರೆ ಮನ್ಯಾಗ ಏನಾರು ಒಂದು ತಾಪತ್ರಯ ಬಂದೇ ಬಿಡ್ತಾವೆ ರೀ. ಅದ್ರ ಸಂಬಂಧ ನಾನು ಭಾಳ ಆಸೆ ಇಟ್ಕೊಂಡಿದ್ದೆ ರೀ, ಮದ್ವೆಗೆ ಹೋಗಿ ಬರ್ಬೇಕು, ಮನೋಜ್ ಅಣ್ಣನ ಮದ್ವೆಗೂ ಹೋಗಿ ಬರಬೇಕು, ಇಲ್ಲಿನೂ ಹೋಗಿ ಬರ್ಬೇಕು ಅಂತಂದು ಭಾಳ ಇದು ಮಾಡ್ಕೊಂಡೆ ರೀ. ಬಟ್ ಹೋಗೋಕ್ಕಾಗಲಿಲ್ಲ, ಅದು ಭಾಳ ಬೇಜಾರು ಆತು ರೀ. ಅವರು ಎಷ್ಟು ಬೇಜಾರು ಮಾಡ್ಕೊಂಡ. ಮನೋಜ್ ಅಣ್ಣ ಅಂತೂ ಸಿಕ್ಕಾಪಟ್ಟೆ ಸಿಟ್ಟಾಗಿ ಏನು ಬಿಡ್ರೋ ಅಷ್ಟು ಸಿಟ್ಟಾಗಿದ್ದಾರೆ ಅವರು. ಸಿಟ್ಟಾಗಿ ನಮ್ಗೆ ಹೇಳೋಕ್ಕಾಗವಲ್ದು ರೀ. ಯಾಕಂದ್ರೆ ನಮ್ಮ ಜೊತೆ ಮಾತಾಡುವಲ್ರು ರೀ ಅವರು. ನಮಗೂ ಹೊಳ್ಳಿ ವಾಪಸ್ ಅವ್ರ ಜೊತೆ ಮಾತಾಡೋಕ್ಕೂ ಆಗವಲ್ದು ರೀ ಅವ್ರು ಸಿಟ್ಟು ಮಾಡ್ಕೊಂಡಿದ್ದಕ್ಕೆ. ಮತ್ತು ಇವರು ಏನು ಮಾಡ್ಯಾರ ಏನೋ ನನಗೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ನಿನ್ನೆ ಅವ್ರದ್ದು ಮದ್ವೆ ಐತ್ರಿ, ಹೋಗೋಕ್ಕಾಗಲಿಲ್ಲ ರೀ. ಅದು ಭಾಳ ಬೇಜಾರು ಅನ್ನಿಸ್ತು ರೀ ಫ್ರೆಂಡ್ಸ. ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಮನಸ್ಸರ ಹಗುರ ಆಗ್ತೈತೆ ಅಂತ ಅಂದ್ಕೊಂಡು ನಾನು ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸಿಬಿಡ್ರಿ. ಯಾಕಂದ್ರೆ ನಾನು ಏನಿದ್ದಿದ್ದು ನನ್ನ ಮನಸ್ಸಿನಾಗ ಇಟ್ಕೊಂಡು ಕೂತ್ಕೊಂಡ್ರೆ ನನಗೂ ಒಂಥರ ಬೇಜಾರು ಅನಿಸ್ತೈತಿ, ಡಲ್ಲಾಗಿ ನನಗೂ ವೀಡಿಯೋ ಕೂಡ ಮಾಡೋಕೆ ಆಗಂಗಿಲ್ಲ ಅಂತ ಅಂದ್ಕೊಂಡು ನಾನು ಈ ನನ್ನ ವೀಡಿಯೋದಾಗ ನಾನು ಈ ಹಾಕಿದ್ರೆ ಒಂದು ಸ್ವಲ್ಪ ನನ್ನ ಮನಸ್ಸಾದರೂ ಹಗುರ ಅನಿಸ್ತೈತಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ ರೀ ಫ್ರೆಂಡ್ಸ. ಅದ್ರಾಗ ಮನ್ಯಾಗ ನಾವು ಬಡ್ದಾಡೋದಾಗ್ಬಿಟ್ಟೈತ್ರಿ. ಮನ್ಯಾಗ ಗಂಡು ಮಕ್ಳು ಇಲ್ಲ ಸಂಬಂಧ, ಗಂಡು ಮಕ್ಳು ಇದ್ರೂ ಇಲ್ದಂಗೆ ರೀ ನಮ್ಗೆ. ಯಾಕಂದ್ರೆ ಇಲ್ಲೇ ಅಪಾರ್ಟ್ಮೆಂಟ್ ನೋಡ್ಕೊಳ್ಳೋರು ಯಾರು ಇಲ್ಲ ರೀ. ಒಬ್ಬರು ಹೋದರೂ ಒಬ್ಬರು ಇರಬೇಕು ರೀ ಇಲ್ಲೇ. ಯಾಕಂದ್ರೆ ಪರಿಚಯ ಇಲ್ದವರು ಬರ್ತಿರ್ತಾರೆ ರೀ ಇಲ್ಲಿನೂ, ಮತ್ತು ಅವ್ರಿಗೆ ಕೇಳಿ ಕೇಳಿ ಬಿಡೋದಾಗ್ತೈತೆ ರೀ. ಅದ್ರ ಸಂಬಂಧ ನಮಗೆ ಅಲ್ಲಿ ಹೋಗಕ್ಕೂ ಆಗಲಿಲ್ಲ, ಏನಿಲ್ಲರಿಪ್ಪ. ನಾನು ಹೋಗಿ ಬರ್ಬೇಕಂತಂದು ಎಷ್ಟು ಆಸೆ ಇಟ್ಕೊಂಡಿದ್ದೆ ರೀ. ನಮ್ಮ ಮಾವಬಿನೂ ಭಾಳ ಇದು ಮಾಡ್ಕೊಂಡ್ಲು ರೀ, ಹೋಗಿ ಬರನ್ಲಲ್ಲ ಅಂತಂದು. ಬಟ್ ಅವಳಿಗೂ ಎಲ್ಲಿ ಕರ್ಕೊಂಡು ಹೋಗಕ್ಕೂ ಆಗಲಿಲ್ಲ ರೀ. ಯಾಕಂದ್ರೆ ಅವರು ಎಲ್ಲಿ ಅಡ್ಡಾಡಂಗಿಲ್ಲ ಏನಿಲ್ಲರಿಪ್ಪ, ನಾವು ಅಪ್ಪನ ಮಗಳು. ಅದ್ರ ಸಂಬಂಧ ಕರ್ಕೊಂಡು ಹೋಗಿ ಬಂದ್ರಾತು, ಮತ್ತು ಅಲ್ಲಿ ಎರಡು ಮದ್ವೆಗನ ಅಂತಂದು ಅಂದ್ಕೊಂಡೆ ರೀ. ಸೊ ಆಗಲಿಲ್ಲ ರೀ. ಅದೇ ಅನ್ನಕತ್ತೀನಲ್ಲ ರೀ, ನಾವು ಏನಾರ ಅಂದ್ಕೊಂಡಿರ್ತೀವಲ್ಲ ರೀ, ಅದು ಆಗಂಗಿಲ್ಲ ರೀ. ಅದು ಎಲ್ಲ ದೇವ್ರ ಇಚ್ಛೆ ಆಗ್ಬೇಕು ರೀ. ಸೊ ಈಗ ನೋಡಿರಿ ಫ್ರೆಂಡ್ಸ, ಈಗ ಅಡ್ಗೆ ಮಾಡಾಕಂತಂದು ಬಂದೆ ರೀ. ಅಡ್ಗೆ ಮಾಡಾಕಂತಂದು ಜಾಸ್ತಿ ಏನು ಅಡ್ಗೆ ಇಲ್ಲ ರೀ ಇವತ್ತು. ರೆಸಿಪಿ ಏನು ಜಾಸ್ತಿ ತೋರ್ಸಾಕತ್ತಿಲ್ಲ. ಇದು ಶೇಂಗಾ ನೋಡಿರಿ ಫ್ರೆಂಡ್ಸ್, ಶೇಂಗಾನ ಮೊನ್ನೆ ಅಮ್ಮ ಕುತ್ಕೊಂಡು ಒಡೆದಿದ್ರು ರೀ. ಅದ ಶೇಂಗಾನ ಈಗ ಹುರ್ಕೊಂಡು ಒಂದು ಸ್ವಲ್ಪ ಒಣ ಚಟ್ನಿ ಮಾಡ್ಬೇಕಂತಂದು ನಾನು ಇದನ್ನ ಹುರಿದೆರಪ್ಪ. ಅದು ಒಣ ಚಟ್ನಿ ಆಗಲಿಲ್ಲ ರೀ, ಹಸಿ ಚಟ್ನಿ ಆಗತ್ತೆ ರೀ. ಯಾಕಂದ್ರೆ ಹುಡುಗರು ಹುರ್ದಿದ್ದ ಕೈ ಏನಿಲ್ಲ, ಬರೇ ಕೈಯಾಗ ತೊಗೊಂಡು ತೊಗೊಂಡೆ ತಿಂದು ಬಿಟ್ರು ರೀ. ಆಮೇಲೆ ಅದ್ರ ಸಂಬಂಧ ಈಗ ನೋಡಿರಿ ಹುರಿಯಾಕತ್ತೇನೆ. ಅದು ಚಲೋತ್ನಂಗೆ ನಾವು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಹುರ್ಕೋಬೇಕಾಗುತ್ತೆ. ಈಗ ಲೋ ಫ್ಲೇಮ್ದಾಗಿಟ್ಟು ನಾನು ಹುರ್ಕೊಳಕತ್ತೇನೆ ರೀ. ಈಗ ನೋಡಿರಿ ಆಗಲೇ ಅದನ್ನು ಹುರ್ಕೊಳಕತ್ತೇನೆ ರೀ, ಕರೆಂಟೇನು ಹೋಗೇ ಬಿಡುತ್ತೆ. ಕರೆಂಟ್ ಹೋಗಿಬಿಟ್ರೆ ಇಲ್ಲಿ ಮನ್ಯಾಗೆಲ್ಲ ಕತ್ಲು ಕತ್ಲು ಆಗಿಬಿಡ್ತೈತ್ರಿಪ್ಪ. ಅದು ಕಿಟಕಿ ಬೆಳಕೂ ಒಂದು ಸ್ವಲ್ಪ ಬೀಳ್ತೈತೆ ರೀ, ಅಷ್ಟೇನು ಜಾಸ್ತಿನೂ ಬೀಳಂಗಿಲ್ಲ ಏನಿಲ್ಲ. ಮತ್ತು ಅದ್ರಾಗ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿದೆ ರೀ. ಈಗ ನೋಡಿರಿ ಇಷ್ಟನ್ನು ಈಗ ಹುರ್ಕೊಂಡೇನಿ. ಅದು ಕಾಣಕತ್ತಾವ ಇಲ್ಲ ನನಗೂ ಗೊತ್ತಾಗ್ತಾ ಇಲ್ಲ ರೀ. ಯಾಕಂದ್ರೆ ಈಗ ನೋಡಿರಿ ಆಗ್ಯದಾವ. ಈಗ ನಾನು ಗ್ಯಾಸ್ನು ಆಫ್ ಮಾಡಿದ್ದೀನಿ ರೀ. ಇದು ಚಲೋತ್ನಂಗೆ ಹುರಿದಿದಾವೆ ರೀ ಈಗ ಪರ್ಫೆಕ್ಟಾಗಿ. ಈಗ ನೋಡಿರಿ ಹಸಿ ಚಟ್ನಿ ಮಾಡಾಗ ಅಂತಂದು ನಾನು ಒಂದೆರಡು ಮೆಣ್ಸಿನ್ಕಾಯಿ ಆಮೇಲೆ ಒಂದು ಟಮಾಟಿನ ತೊಗೊಂಡೆ ರೀ. ಅದು ಅಂದಿಲ್ಲ ರೀ ಫ್ರೆಂಡ್ಸ, ಎಲ್ಲವೂ ತಿಂದು ಹುಡುಗರು ಇಷ್ಟ ಇಷ್ಟ ಉಳ್ಸಿದಾರೆ ನೋಡಿರಿ. ಎಲ್ಲ ಹುಡುಗರು ಮನ್ಯಾಗ ಎಲ್ಲಾರು ತಿಂದು ನಾನು ಒಣ ಚಟ್ನಿ ಮಾಡ್ಬೇಕು ಶೇಂಗಾ ಚಟ್ನಿ ಅಂತಂದು ಅನ್ಕೊಂಡೆ ರೀ. ಯಾಕಂದ್ರೆ ಮೊಸರು ಅನ್ನದಾಗ ತಿಂದ್ರೆ ಅದು ಒಂದು ಸ್ವಲ್ಪ ಚಲೋ ಆಗ್ತೈತಿ ಅನ್ನ ಅನ್ನ ಮೊಸರ್ನಾಗ ಅಂತಂದು ನಾನು ಮಾಡಾಕಂತಂದು ನಿಂತ್ಕೊಂಡೆ ರೀ. ಬಟ್ ಅದನ್ನ ಮಾಡಾಕನ ಆಗಲಿಲ್ಲರಿಪ್ಪ. ಮತ್ತು ನಮ್ಮ ಅಪ್ಪಾಗ ನನ್ಗೆ ಒಂದು ಸ್ವಲ್ಪ ಹಸಿ ಚಟ್ನಿ ಏನಾರು ಮಾಡ್ಕೊಂಡ್ರಾತು, ಮನ್ಯಾಗ ಯಾರು ತಿನ್ನಂಗಿಲ್ಲ ಏನೋ ಅಂತಂದು ಅಷ್ಟು ಅಷ್ಟು ಶೇಂಗಾ ಉಳ್ದಿದ್ರು ಅದು ಸ್ವಲ್ಪ ಮಾಡ್ಕೊಳಕ್ಕೆ ಅಂತಂದು ಟಮಾಟಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಳಕತ್ತೇನೆ ರೀ. ಇದಿಷ್ಟನ್ನು ಹುರ್ಕೊಂಡು ನಾವು ಈಗ ಮಿಕ್ಸಿಗನ್ನ ಹಾಕ್ಕೋಬೇಕು ರೀ. ಇದು ಶೇಂಗಾ ಅಂತೂ ನಾನು ಒಂದು ಸ್ವಲ್ಪ ಸ್ವಚ್ಛ ಮಾಡಿ ಇಟ್ಕೊಂಡೇನಿ ರೀ. ಈಗ ನೋಡಿರಿ ಮಿಕ್ಸಿ ತೆಗಿತೇನೆ ರೀ. ಈಗ ಆಗಿದಾವೆ ಇವು. ಚಲೋತ್ನಾಗ ಹುರಿಬೇಕು ರೀ. ಯಾಕಂದ್ರೆ ಹಸಿ ವಾಸನೆ ಇದ್ರೆ ಒಂಥರ ಆಗಿಬಿಡ್ತೈತೆ ರೀ ಅದು ಚಟ್ನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೇನಿ ರೀ. ಜೀರಿಗೆ ಹಾಕಿ ಟಮಾಟಿ ರೀ. ಆಮ್ಯಾಗ ಇದಕ್ಕೆ ಇದ್ರಪ್ಪ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಎಲ್ಲ ಹಾಕ್ಕೋಬೇಕು ರೀ. ಬಟ್ ಮನ್ಯಾಗ ಒಂದು ಸ್ವಲ್ಪ ಇದು ಕೊತ್ತಂಬರಿ ಕರಿಬೇವು ಇರಲಿಲ್ಲಪ್ಪ, ಅದ್ರ ಸಂಬಂಧ ಅದು ಹಾಕಿ ಮಾಡಿಲ್ಲ ರೀ. ಬೆಳ್ಳುಳ್ಳಿ ಅಷ್ಟು ಹಾಕಿ ನಾನು ರುಬ್ಕೊಂಡೆ ರೀ. ಸೊ ಚಟ್ನಿ ಅಂತೂ ರೆಡಿ ಆತು ರೀ ಫ್ರೆಂಡ್ಸ್. ಈ ಕಡೆ ಚಪಾತಿನೂ ಮಾಡ್ಬೇಕಂತಂದು ಚಪಾತಿ ಹಿಟ್ಟನ್ನು ನಾದಿ ಇಟ್ಟಿದ್ವಿ ರೀ. ಈಗ ನೆಂದೈತ್ರಿ ಅದು. ಒಂದು 11 ಗಂಟೆನ ನಾದಿಟ್ಟೇವೆ ರೀ. ಯಾಕಂದ್ರೆ ನೆನೆದು ಬಿಡ್ತೈತೆ ರೀ ಮಧ್ಯಾಹ್ನ ಮಟ ಅಂತಂದು. ಈಗ ಮಧ್ಯಾಹ್ನ ಊಟಕ್ಕೆ ಬೇಕಲ್ಲ ರೀ, ಅದ್ರ ಸಂಬಂಧ ಈಗ ಚಪಾತಿ ಮಾಡಾಕಂತ ನಿಂತೇನೆ ನೋಡಿರಿ. ಈಗ ಪೇಡೆ ಎಲ್ಲ ಮಾಡ್ಕೊಂಡೇನಿ, ಒಂದು ಚಪಾತಿನೂ ಲಟ್ಸೇನಿ ರೀ. ಈಗ ಒಂದು ಕಡೆ ಹಂಚನ್ನು ಕಾಯಕಂತಂದು ಇಟ್ಟೇನಿ ರೀ. ಅದು ರೊಟ್ಟಿ ಹಂಚಿನಾಗ ಸ್ವಲ್ಪ ಹೊತ್ತು ಬಿಡ್ತಾವ್ರಿಪ್ಪ ಇವು ಚಪಾತಿ, ನನಗೆ ಅಷ್ಟೇನು ಸರಿನ ಆಗಂಗಿಲ್ಲ ಏನಿಲ್ಲರಿಪ್ಪ. ಅದ್ರ ಸಂಬಂಧ ಅದು ಒಂದು ಪ್ಯಾನ್ ಐತ್ರಿ, ಅದು ಒಂದು ಪ್ಯಾನ್ದಾಗ ನಾನು ಈ ಚಪಾತಿನ ಬೇಯಿಸ್ತೀನಿ ರೀ.
ನಂಗೆ ಇದ್ರಾಗ ರೂಢ ಆಗ್ಬಿಟ್ಟೈತ್ರಿ ಅದು ಯಾವಾಗಲೂ. ಅದ್ರ ಸಂಬಂಧ ಅದ್ರಾಗ ಮಾಡೋಕ್ಕೂ ಆಗಂಗಿಲ್ಲ ಏನಿಲ್ಲರಿಪ್ಪ. ಅದು ನಿನ್ನೆ ಬೆಳಿಗ್ಗೆ ಒಂದು ಸ್ವಲ್ಪ ಮಾಡಿದೆ ನೋಡಿರಿ. ಅದು ಲೋ ಫ್ಲೇಮ್ದಾಗ ಇಟ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪ ಚಲೋ ಆಗ್ತಾರೆ, ಇರ್ಲಿಕ್ಕಿಲ್ಲ. ಸೊ ಇಷ್ಟು ಹಾಕೊಂಡು ಚಪಾತಿ ಅಂತೂ ಮಾಡಿದೆ ರೀ ನಾನು. ಇನ್ನೂ ಸ್ವಲ್ಪ ಹಿಟ್ಟು ಉಳಿತೈತ್ರಿ ಅದು, ಅದಕ್ಕೆ ರಾತ್ರಿ ಮಾಡಿದ್ರೆ ಆತಂತಂದು ಈಗ ಎಷ್ಟು ಬೇಕೋ ಅಷ್ಟು ಚಪಾತಿನ ಮಾಡ್ಕೊಳಕತ್ತೀನಿ ರೀ. ಉಳ್ಕಿದ್ದು ಸ್ವಲ್ಪ ಫ್ರಿಜ್ನಾಗ ತೆಗೆದು ಇಡ್ತೇನೆ ರೀ, ಸಾಯಂಕಾಲ ಮಾಡ್ಕೊತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ಈ ಹುಡುಗರು ಏನು ಮಾಡ್ತಾರೆ ರೀ, ಆ ಫ್ರಿಜ್ ಇರೋ ಸಂಬಂಧ ನೋಡಿರಿ ನೀರು ಹಾಕಿ ಇಟ್ಬಿಟ್ಟಾರೆ ರೀ ಒಂದು ಬಾಕ್ಸ್ ಅಷ್ಟು. ಅದು ನೋಡಿರಿ ಎಷ್ಟು ಹಾಕೊಂಡು ಬರಫ್ ಆಗಿಬಿಟ್ಟೈತ್ರಿ. ನೋಡಿರಿ ಇದು ಐಸ್ ಆದಂಗೆ ಆಗ್ಬಿಟ್ಟೈತ್ರಿ. ಈಗ ಅದನ್ನು ಈಗ ಮಧ್ಯಾಹ್ನ ಟೈಮ್ದಾಗ ಒಂದು ಸ್ವಲ್ಪ ನಮ್ಮಪ್ಪ ಒಂದು ಊಟವನ್ನು ಮಾಡೋಂಗಿಲ್ಲ ಏನಿಲ್ಲರಿಪ್ಪ. ಅವ್ರ ಸಂಬಂಧ ಏನಾರ ತಣ್ಣಗೆ ಮಾಡಿದ್ರೆ ಆತಂತಂದು ರಸ್ನ ಚೀಟಿ ಇದ್ವು ರೀ, ಮೊನ್ನೆ ತೊಗೊಂಡು ಬಂದಿದ್ವಿ. ಅದನ್ನ ರಸ್ನ ಮಾಡ್ಯಾಕುಂತಿದ್ಲು ರೀ ನಮ್ಮ ಹಬ್ಬಿ. ಮತ್ತು ಅದಕ್ಕೆ ತಣ್ಣೀರು ಏನು ಇಟ್ಟೇ ಇಲ್ಲ ರೀ ನಾವು ಫ್ರಿಜ್ನಾಗ. ಅದ್ರ ಸಂಬಂಧ ಅದು ಬರಫ್ ಇಟ್ಟಿದ್ರು ರೀ ಹುಡುಗರು. ಅದನ್ನು ತೆಗ್ಯಾಕಂತಂದು ನೋಡಾಕತ್ತೀವಿ ರೀ, ಬಟ್ ಒಟ್ಟು ಹೊಡಿವಲ್ದು ರೀ ಅದು. ಎಷ್ಟೋ ಟ್ರೈ ಮಾಡಿದ್ವಿ, ಒಡ್ಯಾಕತ್ತಿದ್ದಿಲ್ಲ ರೀ. ಈಗ ನೋಡಿರಿ ಮಧ್ಯಾಹ್ನ ಊಟಕ್ಕಂತಂದು ಚಪಾತಿ ಆಮೇಲೆ ಮಾಡಿದ್ದಂತ ಐತ್ರಿ ಚಪಾತಿ, ಚಿಕನ್ ಗ್ರೇವಿ ಐತ್ರಿ ಒಂದೊಂದು ಸ್ವಲ್ಪ. ಆಮೇಲೆ ಹೆಸ್ರು ಕಾಳು ಪಲ್ಯನೂ ಮಾಡಿದ್ದೆ ರೀ ನಾನು. ಅದು ಪಲ್ಯ ಏನು ತೋರಿಸಿಲ್ರಿಪ್ಪ, ಏನು ಹಗಲಿ ಮುಗ್ಲಿ ಅದನ್ನ ತೋರ್ಸೋದು ಅಂತಂದು. ಸೊ ಈಗ ನೋಡಿರಿ ನಮ್ಮ ಹಬ್ಬಿ ಕೆಳಗಡೆ ತೊಗೊಂಡು ಅದನ್ನ ಒಡ್ಯಾಕೆ ಎಷ್ಟೋ ಟ್ರೈ ಮಾಡಾಕತ್ತಾಳ್ರಿ, ಬಟ್ ಒಡ್ಯಾಕತ್ತಿದ್ದೇ ಇಲ್ಲರಿಪ್ಪ ಅದು. ಈಗ ನೋಡಿರಿ ಫ್ರೆಂಡ್ಸ, ನಮ್ದು ರಸ್ನ ಅಂತ ರೆಡಿ ಆತ್ರಿ. ಹೆಂಗೆಂಗೋ ಹೊಡೆದು ರೀ, ಹೊಡೆದು ಈಗ ಹಾಕೇವ್ರಿ ನೋಡಿರಿ, ಬರಫ್ ಬೀಳಾಕತ್ತೈತಿ. ಸೊ ಅದು ಗಟ್ಟಿ ಇರ್ತೈತಲ್ರಿ, ಒಡೆಯಂಗೆ ಇಲ್ಲ ಜಲ್ದಿ. ಸೊ ರಸ್ನ ರೆಡಿ ಆತ್ರಿ, ನಾವು ಅಪ್ಪ ಕೊಡೋಣ್ರಿ. ಈಗ ಒಂದು 4-5 ಗ್ಲಾಸ್ ಆಗ್ಯಾವ್ರು. ಹುಡುಗರು ನೋಡಿದ್ರೆ ಜಗ್ಗಿ ಜಗಳ ಮಾಡ್ತಾರೆ ರೀ, ಬರೇ ಡೈಲಿ ರಸ್ನ ಮಾಡ್ಕೊಂಡು ಕುಡಿಯೋದ ಕುಡಿಯೋದ ರೀ ಅವರು. ಸ್ವಲ್ಪ ನೆಗಡಿ ಭಾಳ ಆಗ್ತೈತಿ, ಈಗ ಅಷ್ಟೇನು ಕುಡಿಬಾರ್ದದ ಅಂತ ಅಂದ್ರೂ ಕೇಳಂಗಿಲ್ಲ ಏನಿಲ್ಲರಿಪ್ಪ ಹುಡುಗರು. ಈ ಬಿಸಿಲಿರೋ ಸಂಬಂಧ ತಣ್ಣಂದು ಬೇಕಂತಂದು ಮಾಡ್ಕೊಂಡು ಕುಡಿತಾರೆ ರೀ. ಸೊ ನೋಡಿರಿ ಫ್ರೆಂಡ್ಸ, ರೆಡಿ ಆತ್ರಿ ನಮ್ಮ. ನೋಡಿರಿ ಫ್ರೆಂಡ್ಸ, ಇವತ್ತಿಂದು ಡೈಲಿ ರುಟೀನ್ ಇಷ್ಟ ಆಯ್ತು ರೀ. ಸೊ ಜಾಸ್ತಿ ಏನೇ ಇಲ್ಲರಿ, ಸಿಂಪಲ್ಲಾಗಿ ಒಂದು ವೀಡಿಯೋನ ಮಾಡಿದ್ದೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ. ಹಾಗೆ ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳಾಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ ರೀ. ಹಾಗೆ ಫಸ್ಟ್ ನೀವೇ ಕೂಡ ನೋಡ್ಬೋದು ರೀ. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಇವತ್ತಿಂದ ನನ್ನ ವೀಡಿಯೋ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ಮುಂದಿನ ಬ್ಲಾಗಲ್ಲಿ ಹೊಸ ರೆಸಿಪಿ ಹಾಗೆ ಹೊಸ ಬ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ. ಅಲ್ಲಿವರೆಗೂ take care, bye, good night.